Hi, welcome back to Naksha YouTube channel. ನೋಡಿ, ತೆನೆ ಎಲ್ಲ ಆಯ್ದ್ಬಿಟ್ಟು ರೋಡ್ಗೆ ಹಾಕಿದ್ವಿ. 1.5 ಚೀಲ ಅಷ್ಟು ರಾಗಿ ಸಿಕ್ಕಿತ್ತು. ತೆನೆ ಎಷ್ಟು ಆಯ್ದಿದ್ದು ಅಂದರೆ ಒಂದು 6-7 ಚೀಲ ತೆನೆ ಆಯ್ದಿದ್ವಿ. ಅಷ್ಟು ವೇಸ್ಟ್ ಆಗುತ್ತೆ. ಮತ್ತು ರಾಗಿ ಎಲ್ಲ ಹೊಲದಲ್ಲಿ ಇನ್ನೂ ಉದ್ರಿರೋದೆಲ್ಲ ಐತೆ. ಈಗ ಮಿಷಿನ್ ಬಂದಿತ್ತು, ಹುಲ್ಲ ಮಿಷಿನಲ್ಲೇ ಕಟ್ಟಿಸ್ತಾ ಇದ್ವಿ. ರಾಗಿ ಕುಯ್ಸಿದ್ವಲ್ಲ ಅವ್ರದ್ದೇನೆ ಇದೂ ಮಿಷಿನು ಕರೆಸಿದ್ವಿ. ನೋಡಿ, ನಮ್ಮಮ್ಮ ಎಲ್ಲ ರೋಡ್ ಟ್ಯಾಕ್ಟ್ರಿ ರೋಡ್ಗೆ ಹಾಕಿದ್ವಲ್ಲ, ಟ್ಯಾಕ್ಟ್ರಿ ಎಲ್ಲ ಒಡ್ಡಾಡಿ ಆ ರಾಗಿ ಎಲ್ಲ ಬಿಟ್ಕೊಂಡಿತ್ತು. ಹುಲ್ಲೆಲ್ಲ ಎತ್ತಾಕ್ಬಿಟ್ಟು ಈಗ ರಾಗಿ ತೂರ್ತವ್ರು ನಮ್ಮಮ್ಮ ಮತ್ತು ನಮ್ಮ ಯಜಮಾನ್ರು ಮತ್ತು ಮಿಷಿನ್ ಅವಣ್ಣ ಇಬ್ಬರೂ ಮಿಷಿನ್ನ ರೆಡಿ ಮಾಡ್ತಾಯಿದ್ರು. ದಾರ ಅದೇನಕ್ಕೋ ಕಟ್ಟಾಗ್ತಾ ಇರಲಿಲ್ಲ. ಈಗ ನೋಡಿ ಮಿಷಿನ್ ಎಷ್ಟು ಚೆನ್ನಾಗಿ ಹುಲ್ಲೆಲ್ಲ ಎತ್ಕೊಂಡು ಹೊರೆ ಕಟ್ಟುತ್ತೆ ಅಂತ.
ಏನೋ ರಿಪೇರಿ ಇದೆ, ಮಿಷಿನ್ನು ರೆಡಿ ಮಾಡ್ತಾವ್ರೆ. ನೋಡಿ ಹೊರೆ ಯಾವ ಥರ ಕಟ್ಟಿದೆ ಅಂತ. ಎತ್ತಕ್ಕಾಗಲ್ಲ ಹೊರೆನ. ನೋಡಿ, ನಮ್ಮ ರಾಗಿ ಹುಲ್ಲೆಲ್ಲ ಹೊರೆ ಕಟ್ಟಾಗಿದೆ. ಎಷ್ಟು ಹೊರೆ ಆಗಿದೆ ಅಂದರೆ ಒಂದು 35ರಿಂದ 40 ಹೊರೆ ಆಗಿರ್ಬೋದು. ಎಣ್ಸಿಲ್ಲ ಇನ್ನೂ. ನಮ್ಮ ಅಪ್ಪವ್ರ ತೋಟದಲ್ಲಿ ಮುಗೀತು, ಈಗ ನಮ್ಮ ತೋಟಕ್ಕೆ ಕರ್ಕೊಂಡು ಹೋಗಬೇಕು. ಇಲ್ಲಿದು 31 ಹೊರೆ ಆಗಿದೆ. ಈಗ ನಮ್ಮ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮಮ್ಮ ಇನ್ನೂ ತೂರ್ತಾ ಇದ್ದಾರೆ. ನಾವೀಗ ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ತೋಟದ ಹತ್ರ ಬಂದ್ವಿ ಈಗ. ಅಲ್ಲಿದ್ದು 31 ಹೊರೆ ಆಗಿತ್ತು, ಇಲ್ಲಿದ್ದು ಎಷ್ಟಾಗುತ್ತೆ ನೋಡಬೇಕು.
ಈಗ ಇದ್ರಲ್ಲಿ ದಾರ ಬರುತ್ತಾ ಹಿಂಗೆ?
ಹಾಂ, ಪ್ಲೇಟ್.
ಇದು ಹಾಂ.
Plate cutting.
ಎಲ್ಲಿ ಕಟ್ಟಾಗೋದು?
ಪ್ಲೇಡ್.
ಹಾಂ, ಅದು ಬ್ಲೇಡಾ? ಸುತ್ಕೊಳ್ಳೋದು ಹೆಂಗೆ ಸುತ್ಕೊಳ್ಳುತ್ತೆ?
ಹ್ಞೂ.
ಹುಲ್ಲು ಎಳ್ಕೊಳ್ಳೋದು?
ಇಲ್ಲ, இந்த சைடு.
ಇಲ್ಲ, ಇಲ್ಲಿ ಎಳ್ಕೊಳ್ಳುತ್ತೆ.
அதை இருக்கிறது உள்ள.
ಇದು ಫುಲ್ಲು ಸ್ಟೋರೇಜ್ ಆಗುತ್ತೆ ಇದ್ರೊಳಗಡೆ.
ಹಾಂ, ಫುಲ್ಲ.
ಹ್ಞೂ, ಆಮೇಲೆ ಅದೇ ಇಲ್ಲ ಕೌಂಟು ಕೊಡ್ತೈತೆ, ಇಲ್ಲ ಆಯ್ತಲ್ಲ ಎಷ್ಟಾಗೈತೆ ಏನು ಅಂತ.
ಎಷ್ಟು ಎಷ್ಟು?
ಹಾಂ.
ಹಾಂ, ಕರೆಕ್ಟು. 2000 இந்த பார்த்துக்கோ.
ನಮ್ಮದು 25.5 ಆಗೈತೆ. ಎಲ್ಲ ಮುಗೀತು, ಈಗ ಮನೆ ಕಡೆ ಹೋಗ್ತಾ ಇದ್ದೀನಿ. ನಮ್ದು 25, ನಮ್ಮಮ್ಮಂದು ಎಷ್ಟು ಇಷ್ಟು ಇಷ್ಟು 31, ಒಟ್ಟು ಟೋಟಲ್ 56. ಅಲ್ಲೇ ತೋರಿಸುತ್ತೆ ಇಷ್ಟು ನಂಬರ್ ಆಗೈತೆ ಅಂತ. 56ಗೆ ಒಂದುವರೆಗೆ ಬಂದ್ಬಿಟ್ಟು 40 ರೂಪಾಯಿ. ಅಲ್ಲಿಗೆ ಇನ್ನು 2240 ರೂಪಾಯಿ ಕೊಟ್ಟೆ, ಫೋನ್ಪೇ ಮಾಡಿದೆ. ಅವರು ರೆಡಿ ಮಾಡಿಕೊಂಡು ಹೋಗ್ತಾರೆ. ನಾನೀಗ ಹೋಗ್ತಾ ಇದ್ದೀನಿ. ನಮ್ಮ ಗಾಡಿ ಅಲ್ಲಿ ನಿಂತೈತೆ ನೆರಳಲ್ಲಿ. ಹುಲ್ವರೆನ 130 ರೂಪಾಯಿ ಹಂಗೆ ಕೊಟ್ಟಿದ್ದೀವಿ. ಈಗ ಅದನ್ನ ತೊಗೊಂಡೋಗ್ಬಿಡ್ತಾರೆ. ಅಲ್ಲಿ ಹೇಳಿದ್ದೀವಿ ತೊಗೊಂಡೋಗೋಕ್ಕೆ, ಅವ್ರು ತೊಗೊಂಡೋಗ್ತಾರೆ. ಇಲ್ಲಾಂದರೆ ಆಡು ಕುರಿಯವರೆಲ್ಲ ಬಿಟ್ಬಿಡ್ತಾರೆ. ನೋಡಿ, ಅಲ್ಲೇ ಕಾಯ್ತವ್ರೆ, ನಾವು ಹುಲ್ ಕಟ್ಕೊಳ್ಳಿ ಅನ್ನೋದೇನೆ. ಈಗ ನಾವು ಮನೆಗೆ ಹೋದರೆ ಸಾಕು, ಆಲೇ ಅದ್ರೊಳಗಡೆನೇ ಇರ್ತಾರೆ ನಮ್ಮ ತೋಟದೊಳಗಡೆ. ನಾವು ಹುಲ್ಲು ತೊಗೊಂಡಿರೋರು ಬತ್ತವ್ರೆ. ಒಂದುವರೆ 130 ರೂಪಾಯಿ ಹಂಗೆ ಕೊಟ್ಟಿದ್ದೀವಿ. ಅವರು ತುಂಬ್ಕೊಂಡು ಹೋಗ್ತಾರೆ. ಈಗ ಲೆಕ್ಕ ಹಾಕ್ಬಿಟ್ಟು ಅವ್ರು ಫೋನ್ ಮಾಡ್ತಾರೆ, ಬಂದಾಗ ಮತ್ತೆ ಬರಬೇಕು. ಈಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ, ಎಲ್ಲ ಆಡು ಕುರಿ ಬಿಟ್ಟವ್ರು ಈ ಸೈಡು. ನಾನಿದ್ದೀನಿ ಅಂತ ಬಿಟ್ಟಿಲ್ಲ ಈ ಕಡೆ. ನಾನು ಆ ಕಡೆ ಹೋಗಿದ ತಕ್ಷಣ ಅಲ್ಲೇ ತುಂಬ್ಕೊಬಿಟ್ಟಿರ್ತಾರೆ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. Thank you for watching.